ಇಲ್ಲ ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಯಾರೋ ಫೇಸ್ಬುಕ್ಕಲ್ಲಿ ನೋಡ್ಕೊಂಬಂದು ಎರಡನೇ ಸಲ ನಾವು ಬರೋ ಅಷ್ಟೊತ್ತಿಗೆ ಕಾರಲ್ಲಿ ಕಾರ್ ತಗೊಂಡೆ.
ಹಾಂ,
ಇಲ್ಲಿ ಬಂದಮೇಲೆ ನಮ್ಮದು ಚಿಕ್ಕನಾಯಕನಹಳ್ಳಿ,
ಯಾವ ಊರು ತಾವು? ಹಾಂ,
ಬೆಂಗಳೂರಲ್ಲಿ ಇರೋದು.
ಇರೋದು ಬೆಂಗಳೂರಲ್ಲಿ ಸ್ವಾಮಿ.
ಚಿಕ್ಕನಹಳ್ಳಿ ಯಾವ ಊರು?
ಟೌನೇ.
ಚಿಕ್ಕನಾಯಕನಹಳ್ಳಿ ಟೌನೇನೆ.
ನಾನು ತಾರಿಕಟ್ಟೆ.
ಹಾಂ, ಹೇಳಿದ್ರಿ ನೀವು. ನಾನು ನಾಲ್ಕನೇ ಸಲ ಬರ್ತಾ ಇರೋದು ಇವಾಗ.
ಹಾಂ ಹಾಂ, ಭಾಳ
ನಾಲ್ಕನೇ ಸತಿ ಬರ್ತಾ ಇರೋದು.
ಇದು ಕಾರ್ ತಗೊಂಡ್ಮೇಲೆ
ಸಂತೋಷ.
ನನ್ನ ತಮ್ಮನೂ ಬಂದಿದ್ದ, ಅವನ ಕೆಲಸ ಪ್ರಾಬ್ಲಮ್ ಆಗಿತ್ತು, ಅವನಿಗೆ ಕೆಲಸನೂ ಸಿಕ್ತು.
ಮೂರನೇ ಸಲ ಬಂದಿದ್ದೆ. ನಮ್ಮ ಬಾಮೈದಂಗೆ ಅವನಿಗೆ ಮಕ್ಕಳಿರಲಿಲ್ಲ, 5 ವರ್ಷ ಆಗಿತ್ತು.
ಹಾಂ ಹಾಂ
ನೀವು ಒಂದ್ಸಲ ಅಕ್ಕಿ ಎತ್ಕೊಬಂದ್ರಿ, ನೀವು ಆಶೀರ್ವಾದ ಮಾಡಿದ್ರಿ.
2 ವರ್ಷ ಆಯ್ತು.
ಹಾಂ,
ಹಾ, ಅವನಿಗೂ ಈಗ ಪ್ರೆಗ್ನೆಂಟ್ 2 ತಿಂಗಳು.
ಇವಾಗ ಅವನಿಗೆ ಪ್ರೆಗ್ನೆಂಟ್ ಈಗ ಅವ್ರಿಗೆ
ಏ ಭಾಳ ಸಂತೋಷ ಸಂಗತಿ ಇಲ್ಲ.
ಅವನು ಈ ಸತಿ ಬರ್ಬೇಕಾಗಿತ್ತು, ಅವ್ರ ಅಮ್ಮ ಬಿದ್ಬಿಟ್ಟು ಕಾಲೇನೋ ಇದಾಗ್ಬಿಟ್ಟಿತ್ತು.
ಬರಬೇಕಾಗಿತ್ತು, ಅವ್ರ ಅಮ್ಮನಿಗೆ ಹುಷಾರಿಲ್ಲ ಅಂತ ಬರಲಿಲ್ಲ ಅವನು.
ಮುಂದಿನ ಸತಿ ಬರ್ತೀನಿ ಮಾ ಕೈಯ ಅಂತ ಹೇಳಿ.
ಫುಲ್ಲು ಬಿದ್ದ, ನೀವು ಆಶೀರ್ವಾದ ಮಾಡಿದ್ರಿ ಅವನಿಗೆ.
ಖುಷಿಯಾಗಿದ್ದೀರಾ?
ಹಾ.
ನಿಮ್ದಾಗಿದ್ದೀರಾ?
ಮುಂದೆ
ಪ್ಲಾಸ್ಟಿಕ್ ಸರ್ಜರಿ ಮಾಡ್ಬೇಕಂತಂದ್ರು.
ಏನಾಯ್ತಲ್ಲ?
ಇಲ್ಲಿ ಆಲ್ರೆಡಿ ಸರ್ಜರಿ ಆಗಿದೆ ಕ್ಯಾನ್ಸರ್ಗೆ.
ಇರಲಿ ಇರಲಿ ಇಲ್ಲ ನನಗೆ ಇಲ್ಲಿ ಕ್ಯಾನ್ಸರ್ ಹೇಳಿ.
ಅದಕ್ಕೆ ಅವರು ಪ್ಲಾಸ್ಟಿಕ್ ಸರ್ಜರಿ ಮಾಡಿ ಇನ್ನೂ 3 ಲಕ್ಷ ಕಟ್ಟಿ ಅಂದರು ಕ್ಯಾಶು.
ಹ್ಞೂ
ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಅಮ್ಮವ್ರು ನೆನ್ಕೊಂಡೆ ನಾನು, ಕ್ಯಾನ್ಸಲೇ ಆಗೋಯ್ತದು.
ಹ್ಞೂ ಕ್ಯಾನ್ಸರ್ ಹುಷಾರಾಯ್ತಾ? ಇತ್ತಾಗ ನಿತ್ಯ ಬೇಡ್ಕೋ, ಖಾಲಿ ಬೀಳ್ಕೊಬೇಡ ದುಡ್ಡನ್ನು ನೀನು. ತಾಯಿನ ಒಂದು ಪ್ರಾರ್ಥನೆ ಮಾಡ್ಕೋ, ಏನು ಬೇಡ ಬರೀ ತೀರ್ಥ ಕೊಡಿ, ಸರ್ವಾರೋಗ್ಯ ಸಿದ್ಧಿರಸ್ತು. ನೋಡಿ ಒಂದ್ಸಲ ಎಲ್ಲ ಎಲ್ಲ ಏನಂತೀರಿ ಹೇಳ್ರಿ? ಏಯ್ ಕ್ಯಾನ್ಸರ್ ಹುಷಾರ ನೋಡ್ರಲ್ಲಿ, ನೀವು ಬರೀ ಬಾಯಲ್ಲಿ ಬಂದು ಹುಷಾರಾತ ಕೇಳ್ತೀರಿ. ನೋಡ ನನ್ನ ತಂಗಿ ಬೇಡ್ಕೊಂಡಂತೆ ಬಂದ ರಜೆ ಮಾಡ್ಬೇಡಿ, ಒಂದ್ಸರಿ ಮಣ್ಣಿಗಿನ್ನೂ ಆಯಾಸಾರ ಕೊಡ್ಲಿ ಅಂತ ಬೇಡ್ಕೊಳ್ಳೋಣ ಆಯ್ತಾ? ನಿಂದೇನೋ ಬಾಮ.
ನಾನೀಗ ವರ್ಷದ ಮುಂಚೆ
ಹಾಂ
ಮನೆ ಕಟ್ಟಿ ಹಂಗೆ ಸ್ವಲ್ಪ ನಿಂತಿತ್ತು.
ಹ್ಞೂ
ಒಂದು ಆಗ್ಲಿ ಕಣ ಬೇಗವ ಅಂತ ನಾನು ಅನ್ಕೊಂಡೆ.
ಬಾಲಿ ಬರುತ್ತೆ ನೋಡೋದು.
ಒಂದು ವಾರದಲ್ಲೇ ಸ್ಟಾರ್ಟ್ ಆಯಿತು. ಆಮೇಲೆ ವಾರದಲ್ಲೇ ಸ್ಟಾರ್ಟ್ ಆದಮೇಲೆ ಗುರು ಪ್ರವೇಶನೂ ಆಯಿತು, ಮಗಳ ಮದುವೆನೂ ಆಗಲಿ ಅಂತ ಅನ್ಕೊಂಡೆ, ಮಗಳ ಮದುವೆನೂ ಆಗೋಯ್ತು, ಎಲ್ಲ ಆಗೈತೆ.
ಎಲ್ಲಡಿಕೆ ಎಲ್ಲಡಿಕೆ ಗಂಜಲ ಬೇವಿನ ಕಡ್ಡಿ ರಸ.
ಎರಡು ಕೆಲಸ ನನಗೆ ನೆರವೇರ್ತು.
ಯಾವ ಊರಕ್ಕಯ್ಯ?
ನಮ್ಮದು ಚನ್ನರಾಯಪಟ್ಟಣ ತಾಲೂಕು ಮುಳ್ಕೆರೆ.
ನೀನು ಬಾ, ನಿನ್ ಬಂದು ಯಾರು ಅಡ್ಡ ಬರಲ್ಲ ನಂಗೆ. ನೀವು ನಮ್ಮ ಮುಂದೆ ಬಾ ಸ್ವಲ್ಪ ಪ್ಲೀಸ್.